ತದೈತಾಂ ತದಿಂತಾಂ ತದೈತಾಂ ತಾದಿಂತಾಂ ತದೈತಾಂ ತದಿಂತಾಂ ತದೈತಾಂ ತದಿಂತಾಂ ತದೈತಾಂ ತದ್ ಆ ಆ ಆ ಆ ಆ ಆ
ಸ್ವಲ್ಪ ನೀನು
ತರುಣಿಯ ಸೊಬಗನ್ನೋಡುತ್ತ
ಆಹಾ ಆಹಾ,
ತರುಣಿಯ ಸೊಬಗನ್ನೋಡುತ್ತ ಕರಗುತ ನಿಜ ಮನದಿ ಮೋಗಗೊಂಡು ಜಯಂತೋ ಕರಗುತ ನಿಜ ಮನದಿ ಮೋಗಗೊಂಡು ಜಯಂತೋ ತರುಣಿಯ ಸೊಬಗಂ ನೋಡುತ್ತಾ ಆ ಆ
ಏನೋ ಆಶ್ಚರ್ಯ ಇದು. ಈಕೆಯನ್ನ ಕಾಣುತ್ತಾ ಇದ್ದಾಗ ನನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿ ಹೊಸ ಭಾವ ಉದ್ಭವಿಸು ಉದ್ಭವಿಸುತ್ತಾ ಇದೆ.
ಹ್ಮ್ ಹ
ಇವಳನ್ನ ಕಂಡಾಗ ಅರೆ ಗಳಿಗೆಯನ್ನಾದರೂ ಮಾತನಾಡ ಕಳೆಯಬೇಕೆನ್ನುವಂತಹ ಮನಸ್ಸು ಹೆಚ್ಚುತ್ತಾ ಇದೆ.
ಹ್ಮ್
ಹಾಗಿದ್ದರೆ ನಿಂತು ನಡೆಯುವುದಲ್ಲ, ಕಾಣುತ್ತಿರುವಂತಹ ಈ ತರುಣೆಯನ್ನು ಬಿಂಬವನ್ನ ಮಾತನಾಡಿಸುತ್ತೇನೆ, ನೋಡೋಣ ಒಮ್ಮೆ.
ಹ್ಮ್ ಅ
ಓ ಬಿಸಜಗಂಧಿನಿ,
ಪಿಸಜ ಕಂದಿನಿ ಆ ಪಿಸಜ ಕಂದಿನಿ ನಿನ್ನ ಬೆಸರೇನು ಬೇಳೆ ಪಿಸಜ ಕಂದಿನಿ ನಿನ್ನ ಬೆಸರೇನು ಬೇಳೆ ಶಶಿಮುಖಿಯೇ ಮೆತ್ತಬಲ ಉಸಿರು ಗುಣಶೀಲೇ ಶಶಿಮುಖಿಯೇ ಶಶಿಮುಖಿಯೇ ಮೆತ್ತಬಲ ಉಸಿರು ಗುಣಶೀಲೆ. ತಕ್ಕಧಿ ಧಿ ತಕ್ಕಧಿ ಧಿ ತಕ್ಕಧಿ. ಶಶಿಮುಖಿಯ ಬಲ ಉಸಿರು ಗುಣಶೀಲೆ. ಕುಸುಮಲೋಚನೆ ಮನಸ್ಸು ಕರಗಿವುದು ಕೇಳೆ, ಕುಸುಮಲೋಚನೆ ಮನಸ್ಸು ಕರಗಿವುದು ಕೇಳೆ, ಹೊಸ ಯೌವನಾಂಗಿನಿ ಸಲಗೆನ್ನ ಬಾಲೆ.
ಓ ಬಿಸಜಗಂಧಿನಿ,
ಯಾರು ಯಾರನ್ನು ಕರೆದದ್ದು?
ಯಾರ್ಯಾರನ್ನು ಕರೆದಲ್ವೇ, ನಿನ್ನನ್ನೇ ಕರೆದಿದ್ದು.
ಆದ್ರೆ ಅದೇ ನನ್ನ ಹೆಸರು ಅಲ್ವಲ್ಲ.
ಅದಲ್ಲ ಅಂತ ನನಗೂ ಗೊತ್ತೇ, ಆದರೆ ಕರೆಯುವುದಕ್ಕೆ ಒಂದು ಹೆಸರು ಬೇಕಲ್ಲ.
ಹಾ
ಹಾಗಾಗಿ ತಾವರೆ ತನ್ನ ಪರಿಮಳವನ್ನ ನೀಡುವುದರ ಮೂಲಕ ನೋಡುಗರಿಗೆ ಅಲ್ಲ ಆಗ್ರಾಣಿಸುವವರಿಗೆ ಪರಿಮಳ.
ಹಾ ಹ್ಮ್
ಹಾಗೆ ನೀನು ಈ ಹೊತ್ತು ನಿನ್ನ ಸೌಂದರ್ಯ ರಶ್ಮಿಯನ್ನು ಹರಿಬಿಟ್ಟಿದ್ದ ಕಾರಣ ನನ್ನ ಮನಸ್ಸು ಕರಗಿ ಹೋಯಿತೆ.
ಹಾ
ಹಾಗಾಗಿ ಹೆಸರಿನಿಂದ ಕರೆದೆ. ಓ ಚೆಲುವೆ, ನೋಟ ಮಾತ್ರಕ್ಕೆ ನನ್ನ ಹೃನ್ಮಾನಸ ಸರೋವರದಲ್ಲಿ ನವಿರಾದ ನಮ್ಮ ಪ್ರೇಮ ಭಾವದ ತರಂಗ ತಾರಣವಾಗುವುದಕ್ಕೆ ಕಾರಣನಾಗಿಬಿಟ್ಟೆ.
ಹ್ಮ್ ಓ
ಓ ಸುಂದರಿ, ಸುಖದ ಉಗಮಸ್ಥಾನವಾದಂತಹ ಈ ಸ್ವರ್ಗದಲ್ಲಿ ಈ ಹೊತ್ತು ನಿನ್ನಿಂದಲಾಗಿ ಜಗದ ಸೌಂದರ್ಯವೆಲ್ಲವೂ ಒಂದೆಡೆ ಸಂಕಲನಗೊಂಡ ಅನುಭವವಾಗುತ್ತಾ ಉಂಟು.
ಹಾ
ಹಾಗಾಗಿ ಕೇಳುತ್ತಾ ಇದ್ದೇನೆ, ನೀನು ಯಾರು?
ಏನು? ಹಾ
ಕರೆಯುವಂತಹ ಶುಭ ನಾಮಾಂಕಿತವೇನು? ಹಡೆದಂತಹ ಮಾತಾಪಿತೃಗಳಾರು?
ಹ್ಮ್ ಅಯ್ಯ, ನನ್ನ ಪರಿಚಯವನ್ನು ತಾವು ಅಪೇಕ್ಷಿಸುತ್ತೀರಿ ಅಂತಾದರೆ ಹೇಳುವುದಕ್ಕೆ ಯಾವ ತೊಡಕಿಲ್ಲ, ಹೇಳ್ತೇನೆ.
ಎಲ್ಲವನ್ನು ಹೇಳ್ತೀಯಾ? ಹೇಳು ಹಾಗಿದ್ದೇನೆ.
ತಂದೆಯ ಸುಲೋಚನಾಖ್ಯ ಆ ತಂದೆಯ ಸುಲೋಚನಾಖ್ಯ ತಂದೆಯ ಸುಲೋಚನಾಖ್ಯ ಗಂಧರ್ವರಿ ಅಧಿಪನಗನೋ ಗಂಧರ್ವರಿ ಅಧಿಪನಗನೋ.
ಯಾರು ಯಾರು? ಹೌದಾ? ನಿನ್ನ ತಂದೆ?
ತಥಿಂ ತಥಿಂ ತಕಿಟ ತಕಥಿಂ ತಥಿಂ ತಥಿಂ ತಕಿಟ ತಕಥಿಂ. ನಿಂದಿತದು ನಿನ್ನ ವರಿಸೆ ಕನ್ಯೆಯಾಗಿಯೇ ನಿಂದಿತಾವು ನಿನ್ನ ವರಿಸೆ ಕನ್ಯೆಯಾಗಿಯೇ. ತಂದೆಯ ಸುಲೋಚನಾಖ್ಯ ಗಂಧರ್ವರಿ ಗತಿಪನಕನೋ ನಿಂದಿತವು ನಿನ್ನ ವರಿಸೆ ಕನ್ಯೆಯಾಗಿಯೇ. ಆ
ಓ ಮಹಾನುಭಾವ, ಗಂಧರ್ವಲೋಕದ ಅಧಿಕಾರಿ ಸುಲೋಚನಾಖ್ಯನ ಸುಕುಮಾರಿ ನಾನು.
ಓ ಮನೋಹರಿ. ಹಾ, ಹೌದಾ?
ವಿದ್ಯುನ್ಮತಿ ಎಂಬುದಾಗಿ ನನ್ನ ನಾಮಧೇಯ.
ಹಾ, ಆಹಾ,
ಸುರಪತಿಗಳ ಆಮಂತ್ರಣ ಅನುಸಾರವಾಗಿ ಇಲ್ಲಿಗೆ ಬಂದೆ.
ಹಾ
ಇಲ್ಲಿನ ಸೊಬಗನ್ನು ಸವಿದೆ.
ಹಾ,
ನಿಮ್ಮನ್ನು ನೋಡುವಾಗ ಇಲ್ಲಿಗೆ ಸಂಬಂಧಪಟ್ಟವರಂತೆ ಕಾಣ್ತೀರಿ, ಆದರೆ ತಾವ್ಯಾರೆಂಬುದು ಅರ್ಥವಾಗಲಿಲ್ಲ.
ನನ್ನ ಪರಿಚಯವಾ?
ಯಾರು?
ಓ ತರುಣಿ,
ತರುಣಿಗೆ ಜಯಂತ ನಾನೇ ಒಲಿದು ಎನ್ನವು, ತರುಣಿಗೆ ಜಯಂತ ನಾನೇ ಒಲಿದು ಎನ್ನವು. ಆ
ಓ ತರುಣಿ, ನನ್ನ ಪರಿಚಯವಾ?
ಅಯ್ಯ, ಹಾ,
ನಾನೇ ಸಾಮಾನ್ಯವಲ್ಲವೇ?
ಮತ್ತೆ?
ಸುರೇಂದ್ರ ಸಂಜಾತ, ಸ್ವರ್ಗ ಸಿಂಹಾಸನದ ಸಾಮ್ರಾಟನೆನಿಸಿದಂತಹ ಸುರೇಂದ್ರ ಸಂಜಾತ ಜಯಂತ ನನ್ನ ನಾನೇ.
ಹಾ ಹಾ, ಓಹೋ, ಹಾ,
ಈ ಹೊತ್ತು ವನದ ತನ್ಮಧ್ಯದಲ್ಲಿ ನಿನ್ನನ್ನು ಕಂಡಾಗ ಮನಸ್ಸು ಹರ್ಷವನ್ನು ಹೊಂದಿದ್ದೆ.
ಹ್ಮ್,
ಅಷ್ಟೇ ಅಲ್ಲ, ಜೀವನದಲ್ಲಿ ನಿನ್ನನ್ನೇ ಬಹಳ ಸಂಗಾತಿಯಾಗಿಸಿಕೊಳ್ಳಬೇಕೆನ್ನುವಂತಹ ಆಸೆ ಹೆಚ್ಚುತ್ತಾ ಇದೆ. ನನ್ನನ್ನು ವರಿಸುವುದಕ್ಕೆ ಆಕ್ಷೇಪ ಉಂಟ ಹೇಳ್ತೀಯಾ?
ಓಹೋ, ನಿಮ್ಮ ನೋಡುವಾಗ್ಲೇ ಗೊತ್ತಾಯ್ತು ಮೇಲಿಂದ ಕೆಳಗೆ ಬಿದ್ದವರು ಅಂತ.
ಅಂದ್ರೆ
ಅಂದ್ರೆ ದೊಡ್ಡವರ ಮಗ ಇರ್ಬೇಕು ಅಂತ.
ಆಗ
ಇನ್ನು ನಿಮ್ಮನ್ನು ಮದುವೆ ಆಗೋ ವಿಚಾರ ಅಲ್ವೇ?
ಹೌದು.
ಅಯ್ಯ,
ಸುರರಿಗೆ ಗಂಧರ್ವರಿಗೆ ಸುರರಿಗೆ ಗಂಧರ್ವರಿಗೆ ಪರಿಣಯವಾಗಿವುದೇ ಹಿಂದೆಯೇ, ಸುರರಿಗೆ ಗಂಧರ್ವರಿಗೆ ಪರಿಣಯವಾಗಿವುದೇ ಹಿಂದೆಯೇ.
ಆಹಾ,
ವರಿಸು ಎನ್ನ ಪಿತನ ಕೇಳಿ ಸುಲಭ ಜಾತಮೇ, ಒಲಿಸು ಎನ್ನ ಪಿತನ ಕೇಳಿ ಸುಲಭ ಜಾತನೇ. ದಿನ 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 ದಿನ. ಒಲಿಸು ಎನ್ನ ಪಿತನ ಕೇಳಿ ಸುಲಭ ಜಾತನೇ. ಆ
ಓ ಸುಕುಮಾರಿ.
ಓ ಓ ಮಹಾನುಭಾವ, ಸುರೇಂದ್ರ ಸುಕುಮಾರ ತಾವಾಗಿ ಸುರರಿಗೂ ಗಂಧರ್ವರಿಗೂ ಈ ರೀತಿಯ ಬಾಂಧವ್ಯ ಬೆಸುಗೆ ಕಲ್ಯಾಣಕ್ಕೆ ನಾಂದಿಯಾಗಬಹುದೇ?
ಹಾ ಹಾ ಹಾ
ಈ ಹಿಂದೆ ಎಲ್ಲಾದರೂ ಆದದ್ದಿದೆಯೇ? ಅಯ್ಯ, ನಿಮ್ಮಂಥ ಸುರಪುರುಷರನ್ನು ವರಿಸುವುದು ನನ್ನ ಪೂರ್ವಸಕೃತ.
ಹಾ ಆಹಾ
ಆದರೆ ತಂದೆಯ ಅಧೀನದಲ್ಲಿರುವಂತಹ ಹೆಣ್ಣು ನಾನು.
ಹಾ
ನನ್ನ ತಂದೆ ಇದಕ್ಕೆ ಒಪ್ಪಿದ್ದೆಯಾದರೆ ಖಂಡಿತ ನಿಮ್ಮನ್ನು ವರಿಸುತ್ತೇನೆ.
ತಂದೆ ವಿಚಾರವಾಗಿ ಸಮ್ಮತಿಯನ್ನು ನೀಡಿದರೆ ನಿನಗೆ ಆಕ್ಷೇಪ ಉಂಟಾ?
ನನ್ನ ಆಕ್ಷೇಪ ಏನಿಲ್ಲ.
ಹೌದಾ? ಓ ತರುಣಿ,
ಅಯ್ಯ
ತರುಣಿ ವಿದ್ಯುನ್ಮತಿಯ ನುಡಿ ಕೇಳಿ ಸುಲಭಜನು.
ಓ ತರುಣಿ,
ತರುಣಿ ವಿದ್ಯುನ್ಮತಿಯ ನುಡಿ ಕೇಳಿ ಸುಲಭಜನು. ಬರುವೆ ನಾಳೆಯೇ ನಿನ್ನ ಪಿತನಲ್ಲಿ ಎಂದು ಸುರಿಯೇ.
ನಾಳೆಯ ದಿನ.
ನಾ ಬರುವೆ ನಾಳೆಯೇ ನಿನ್ನ ಪಿತನಲ್ಲಿಗೆ ಎಂದು ಸುರಿಯೇ.
ಹೌದು.
ಆ ಆ ಆ
ಓ ವಿದ್ಯುನ್ಮತಿ, ನಿನ್ನ ತಂದೆಯವರ ವಿಚಾರವಾಗಿ ಸಮ್ಮತಿಯನ್ನು ನೀಡಿದರೆ ನಿನಗೆ ಆಕ್ಷೇಪ ಉಂಟಾ?
ಜಯಂತ, ನನ್ನ ಆಕ್ಷೇಪ ಏನಿಲ್ಲ.
ಹಾ, ಆದರೆ ಏನು?
ಆದರೆ ನೀವು ದೇವತೆಗಳು, ನಾವು ಗಂಧರ್ವರು.
ಹಾ,
ಈ ರೀತಿಯ ಅಂತರ್ಜಾತೀಯ ವಿವಾಹ ಆದದ್ದಿದೆಯೇ?
ಓಹೋ, ಅದಾ ನಿನ್ನ ಸಮಸ್ಯೆ.
ಹಾ
ಆ ಕುರಿತು ಆಲೋಚಿಸಬೇಕಾದಂತಹ ಅಗತ್ಯವಿಲ್ಲ. ಯಾಕೆ ಗೊತ್ತೋ? ಸುರ ನರ ಗಂಧರ್ವ ಕಿನ್ನರ ಕಿಂಪುರುಷ ಸಿದ್ಧ ಸಾಧ್ಯರೇ ಮೊದಲಾದವರು ನನ್ನ ತಂದೆಯ ಅಧೀನದಲ್ಲಿದ್ದಾರೆ.
ಹಾ
ಹೀಗಿರುವಾಗ ಯೋಚಿಸುವ ಅಗತ್ಯ ಉಂಟಾ ಹೇಳು? ಖಂಡಿತಕ್ಕೂ ಇಲ್ಲ. ಹಾಗಾಗಿ ಹೇಳುತ್ತಾ ಇದ್ದೇನೆ, ನಾಳೆಯ ದಿನವೇ ಗಂಧರ್ವ ಲೋಕದವರೆಗಾಗಿ ನಾನು ಬರುವವನಿದ್ದೇನೆ. ಬಂದು ತಂದೆಯಾದಂತಹ ಸುಲೋಚನಲ್ಲಿ ವಿಚಾರವನ್ನು ತಿಳಿಸಿ ನಮ್ಮಿರುವರ ಮದುವೆ ಪ್ರಸ್ತಾಪ ಮಾಡುತ್ತೇನೆ.
ಹಾ
ಬಳಿಕ ನಿನ್ನನ್ನು ವರಿಸುವವನಿದ್ದೇನೆ. ಹಾಗಾಗಿ ಆಲೋಚಿಸಬೇಡ, ನಾಳೆಯ ದಿನವೇ ಗಂಧರ್ವ ಲೋಕದವರೆಗಾಗಿ ಬರುತ್ತೇನೆ.
ಹಾಗಲೇ ಹಾಗೇ ಆಗಲಂತೆ, ನಿಮ್ಮ ನಿರೀಕ್ಷೆಯಲ್ಲಿರುತ್ತೇನೆ.
ಆದೀತು.
ತರಿನ ತರೆಯ ತರಿನ ತರೆಯ ತರಿನ.
ವಿದ್ಯುನ್ಮತಿಗೆ ವಿಚಾರವನ್ನು ತಿಳಿಸಿ ಕಳುಹಿಸಿದ್ದೇನೆ, ನಾಳೆ ದಿನ ಬರುತ್ತೇನೆ ಎನ್ನುವ ಹಾಗೆ.
ಹಾ. ಹಾ.
ಆಹಾ, ಅವಳ ಮಂದಹಾಸವನ್ನ ಕಾಣುವಾಗ ಮತ್ತಷ್ಟು ಸಂತೋಷ ಹೆಚ್ಚುತ್ತಾ ಇದೆ.
ಹಾ.
ಆದರೆ ಆ ಕಡೆ ಪರೀಕ್ಷೆ ಮಾಡುತ್ತಾ ಇದ್ದೇನೆ, ಎಷ್ಟು ಹೊತ್ತು ಕಳೆಯಿತೋ ಗೊತ್ತಾಗುತ್ತಾ ಇಲ್ಲ.
ಏನು? ಹಾ.
ಹಾಗಾಗಿ ಇನ್ನು ತಡ ಮಾಡುವುದಲ್ಲ, ನಮ್ಮವರನ್ನು ಕೂಡಿಕೊಂಡು ನೇರವಾಗಿ ದೇವಲೋಕವನ್ನು ಸೇರಿಕೊಳ್ತೇನೆ.
ಹ್ಮ್. ಹಾ.